ಈಗಿನ ಹಾಲಿ ನಗರಸಭೆ ಅಧ್ಯಕ್ಷ ನುಡಿದಂತೆ ನಡೆಯದೆ ಆತ್ಮಸಾಕ್ಷಿಗೆ ಮೋಸ ಮಾಡಿ ಅಧಿಕಾರದಲ್ಲಿದ್ದಾರೆಂದು ನಗರಸಭಾ ಸದಸ್ಯ Madhuraj ಅರಸ್ ವರಸಿದ್ದಿ ವೇಣುಗೋಪಾಲ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಚಿಕ್ಕಮಗಳೂರು ನಗರದ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ಕೋರ್ ಕಮಿಟಿಯ ಮುಂದೆ ನುಡಿದಂತೆ ನಡೆದುಕೊಂಡಿಲ್ಲ. ಹನ್ನೆರಡು ತಿಂಗಳು ಹಾಗೂ ಹದಿನೆಂಟು ತಿಂಗಳ ಆಡಳಿತಾವಧಿ ನಿಗದಿಪಡಿಸಲಾಗಿತ್ತು. ಹನ್ನೆರಡು ತಿಂಗಳ ಅವಧಿಯ ಬಳಿಕ ಅಧಿಕಾರ ಬಿಟ್ಟುಕೊಡದೆ ಅವರು ವಂಚಿಸಿದ್ದಾರೆ. ನಾಲ್ಕು ಜನ ಹಿರಿಯರ ಮುಂದೆ ತೀರ್ಮಾನ ಮಾಡಲಾಗಿತ್ತು. ಆದರೆ ಮನುಷ್ಯತ್ವ ಕಳೆದುಕೊಂಡಿರುವ ಈಗಿನ ಅಧ್ಯಕ್ಷ ತನ್ನ ನಡವಳಿಕೆಯನ್ನೇ ಕಳೆದುಕೊಂಡಿದ್ದಾರೆ. ನರಿ ಬುದ್ಧಿ ಮಾಡಿ ಕೆಲವು ಸದಸ್ಯರನ್ನ ಕರೆದುಕೊಂಡು ಹೋಗಿ ಹಲವರ ಮೇಲೆ ಕೇಸ್ ಹಾಕುವ ಪ್ರಯತ್ನ ಮಾಡಿದ್ದಾರೆ. ಕೆಲವು ನಗರಸಭಾ ಸದಸ್ಯರನ್ನ ಹೆದರಿಸಿ ಬೆದರಿಸಿ ಸುಳ್ಳು ಕೇಸ್ ಹಾಕಿಸಿ ಮೋಸದಿಂದ ದುರಾಡಳಿತ ಮಾಡುತ್ತಿದ್ದಾರೆಂದು Madhuraj ಅರಸ್ ಗಂಭೀರ ಆರೋಪ ಮಾಡಿದ್ದಾರೆ.
ನಗರಸಭಾ ಅಧ್ಯಕ್ಷರ ಅವಧಿ ಮುಗೀತಾ ಇದೆ. ಒಂದು ಕೆಟ್ಟ ಕಾಲ ಮುಗೀತು ಅಂತ ಈಗಿನ ಸದಸ್ಯರೆಲ್ಲ ಭಾವಿಸ್ಬೇಕಾಗತ್ತೆ. ಕಾರಣ ಏನಪ್ಪ ಅಂದರೆ, ನಾನು ಸ್ವಯಂ ಸೇವಕ, ಪಕ್ಷದ ನಿಷ್ಠಾವಂತ. ಯಾವ ಸೋಷಿಯಲ್ ಮೀಡ್ಯಾದಲ್ಲಿ ಜೀವನ ಪೂರ್ತಿ ಹೇಳಿ ನಡ್ಕೊಂಡ್ರು ಅದಕ್ಕೆ ತಕ್ಕಾಗಿ ಅವರು ನಡ್ಕೊಳ್ಳಿಲ್ಲ. ತಮಗೆಲ್ಲ ತಿಳಿದಿದೆ, ಹನ್ನೆರಡು ಹದಿನೆಂಟರು ಒಪ್ಪಂದ ಆಗಿತ್ತು. ಹನ್ನೆರಡು ತಿಂಗಳು ಅವ್ರಿಗೆ ಕೊಡೋದು, ಹದಿನೆಂಟು ತಿಂಗಳು ಮಧುಕುಮಾರ್ ರಾಜರಸ್ ಅವರಿಗೆ ಅಂತ ಕೋರ್ ಕಮಿಟಿ ತೀರ್ಮಾನ. ನಮ್ಮ ಕೋರ್ ಕಮಿಟಿ ಸದಸ್ಯರು ಒಂಬತ್ತು ಜನ. ಆದರೆ ಆ ಒಂದು ಸಭೆಯಲ್ಲಿ ನಗರಸಭೆಯ ಮಾಜಿ ಅಧ್ಯಕ್ಷರೆಲ್ಲರೂ ಕೂಡ ಇದ್ದರು. ಯಾಕೆಂದರೆ ತಾವೆಲ್ಲರೂ ಕೂಡ ಗ್ರಾಮೀಣ ಭಾಗದಿಂದ ಅಥವಾ ಗ್ರಾಮೀಣ ಸೊಗಡಿಂದ ಗೊತ್ತು ಏನು ಅಂದರೆ, ಇವತ್ತು ಒಂದು ಕಟ್ಟೆ ಪಂಚಾಯತಿಗೆ ಕೋರ್ಟ್ನಲ್ಲಿ ಏನಿದೆ ಅದೇ ಬೆಲೆ, ನಾಲ್ಕು ಜನದ ಮುಂದೆ ಮಾತು ಕೊಟ್ಟಿದ್ದ ಮಾತಿಗೆ ಬೆಲೆ ಇರುತ್ತೆ. ಅದು ಮನುಷ್ಯತ್ವ ಇದ್ದಂಥ ವ್ಯಕ್ತಿಗಳಿಗೆ. ಆದರೆ ಈಗಿನ ಅಧ್ಯಕ್ಷನಿಗೆ ಆ ಮನುಷ್ಯತ್ವ ಮೀರ್ದ. ಅದ್ರ ಜೊತೆ ಜೊತೆಗೆ ಅವನ ನಡವಳಿಕೆ ಜೊತೆಗೆ ಅವನಲ್ಲಿರೋ ಒಂದು ಬುದ್ಧಿ, ನರಿ ಬುದ್ಧಿ ಯಾವ ರೀತಿ ಗೊತ್ತಾಯಿತು ಅಂದರೆ, ಕೆಲವು ಸದಸ್ಯರನ್ನ ಕರ್ಕೊಂಡೋಗಿ ಎಲ್ಲ ಚೆನ್ನಾಗಿರಬೇಕಾದ್ರೆ ಅವರ ಅವಧಿ ಮುಗಿಯೋ ಟೈಮಲ್ಲೇ ಕೂಡ ಕೆಲವು ಸದಸ್ಯರನ್ನ ಕರ್ಕೊಂಡೋಗಿ ಅವನ ಮೇಲೆ ಈ ಕಂಪ್ಲೇಂಟ್ ಬರೀರಿ, ಇಲ್ಲ ನೀನು ಅಧ್ಯಕ್ಷ, ಈ ತಂದಾಕ ವ್ಯವಹಾರ ಅಂತ ಏನು ಹೇಳ್ತಾರೆ ಆ ಬುದ್ಧಿ ಮಾಡಿಬಿಟ್ಟ. ಸದಸ್ಯರಲ್ಲಿ ಒಡಕು ಮೂಡಿಸೋವಂಥ ಪ್ರಯತ್ನ ಮಾಡ್ದ. ಯಾವುದೂ ಕೂಡ ಪ್ರ ಫಲಪ್ರದ ಆಗ್ದಲೆ ಪಕ್ಷದ ಸ್ಪಷ್ಟ ಸೂಚನೆ ಕೊಟ್ಟ ಮೇಲೆ ರಾಜೀನಾಮೆ ಕೊಡೋದು, ವಾಪಸ್ ತಗೊಳ್ಳೋದು, ನನಗೆ ಪಕ್ಷದ ಸೂಚನೆ ಬಂತು, ಹಿರಿಯವ್ರು ಹೇಳಿದ್ರು ಅಂದರು, ಆ ರೀತಿ ಯಾವುದೂ ಆಗಿರಲಿಲ್ಲ. ಅವನೇ ವೈಯಕ್ತಿಕವಾಗಿ ತಗೊಂಡಿದ್ದು, ಫಸ್ಟ್ ಟೈಮ್ ತೊಗೊಂಡಿದ್ದು ಅವನು ವೈಯಕ್ತಿಕವಾಗೇ ತಗೊಂಡ. ಅದನ್ನು ತಗೊಂಡೋಗಿ ಪಕ್ಷದ ಕಾರ್ಯಕರ್ತರ ಮೇಲೆ, ಹಿರಿಯವ್ರ ಮೇಲೆ ತಂದಾಕ ಬುದ್ಧಿ ಮಾಡ್ದ. ಅದೇ ರೀತಿ ನಾವು ಇದ್ಯಾಕೋ ಸರಿ ಹೋಗ್ತಾ ಇಲ್ಲ, ಎಲ್ಲ ಒಂದು ಒಗ್ಗಟ್ಟಿಂದ ಇರೋಣ, ನಮ್ಮ ಸಂಪ್ರದಾಯದಂತೆ ದೇವರಿಗೆ ಇನ್ನೊಂದಕ್ಕೆ ಭಯ ಬೀಳ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ಧರ್ಮಸ್ಥಳಕ್ಕೆ ಬಂದು ಎಲ್ಲ ಸದಸ್ಯರ ಜೊತೆಗೆ ಸತ್ಯ ಮಾಡಿ, ಅದ್ರ ಜೊತೆಗೆ ಮತ್ತು ಕೆಲವು ಮಹಿಳಾ ಸದಸ್ಯರಿಗೆ ಅವರ ಮನೆಯವ್ರ ಕಡೆಯಿಂದ ಅವ್ಯಾಚ ಪದಗಳು, ಫೋನ್ ಮಾಡಿಸೋದು, ಯಾರು ಕ್ವಶನ್ ಮಾಡಿದ್ರೆ ಅವ್ರನ್ನ ಎದುರಿಸುವಂಥ ಒಂದು ತಂತ್ರ ಮಾಡ್ದ. ಆ ಸುಳ್ಳು ಕೇಸ್ಗಳು ತಮಗೆಲ್ಲ ಗೊತ್ತಿರ್ಬೋದು. ಡೋಬಿ ಘಾಟಲ್ಲಿ ಏನು ಇವತ್ತು ಪಾರ್ಕಿಂಗ್ ಲಾಟ್ ಮಾಡೋಕ್ಕೆ ಹೊರಟ್ರಲ್ಲ, ಅದು ಡೋಬಿ ಘಾಟ್ ಇತ್ತು. ಜನಾಂಗದವರು, ಅಧ್ಯಕ್ಷರು ನಮ್ಮ ಪರಿಚಿತರು, ಜೊತೆಗೆ ನಮ್ಮ ಪಕ್ಷದ ಒಡನಾಟ ಇರೋದ್ರಿಂದ ಬಂದು ಕರೆದಕ್ಕೆ ನಮ್ಮ ಚುನಾಯಿತ ಪ್ರತಿನಿಧಿಗಳಿಂದ ಓಟ್ ಪಡೆದು ಆ ಸ್ಥಾನ ಅಲಂಕರಿಸಿದಂಥ ವ್ಯಕ್ತಿ ಇಡೀ ನಗರಸಭೆ ಇತಿಹಾಸದಲ್ಲಿ ಗಿನ್ನಿಸ್ ರೆಕಾರ್ಡ್ ಸಹೋದ್ಯೋಗಿಗಳಿಗೆ, ಅದರಲ್ಲೂ ಮಹಿಳೆಯರಿಗೆ ಕೇಸ್ ಹಾಕಿರೋದು. ಒಬ್ಬ ಸಹೋದ್ಯೋಗಿ ಪಕ್ಷದ ಅಧ್ಯಕ್ಷನಿಗೆ ರಾಬ್ರಿ ಕೇಸ್ ಹಾಕಿದ್ದಾರೆ, ಚೈನ್ ಕಳೆದೋಗಿದೆ ಅಂತ. ಸೊ ಇವೆಲ್ಲ ನೋಡಿಕೊಂಡು ಇವತ್ತೇನು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ಅವರ ಆಡಳಿತ ಅವಧಿಯಲ್ಲಿ ಒಬ್ಬ ಸದಸ್ಯ ಚೇಂಬರಲ್ಲಿ ಹೋಗಿ ಇಲ್ಲಿ ತನಕ ನಾಲ್ಕರಿಂದ ಐದು ಜನ ಮುಖ ಕೊಟ್ಟು ಮಾತಾಡಿಲ್ಲ, ಇಲ್ಲಿ ತನಕ ನಾವು ಒಳಗಡೆ ಹೋಗಿ ಕೂತಿಲ್ಲ. ಫಸ್ಟಿಗೆ ಅವರು ಕರಪ್ಷನ್ನಲ್ಲಿ ಹೇಳ್ಬೇಕಾದ್ರೆ ಕೆಲವನ್ನ ಹೇಳಲಿಲ್ಲ, ಗಮನಕ್ಕೂ ಬಂದಿದೆಯೋ ಅಥವಾ ಗೊತ್ತಿದ್ದೋ ಹೇಳಲಿಲ್ಲೋ ಗೊತ್ತಿಲ್ಲ, ತಮಗೆಲ್ಲ ಗೊತ್ತಿರ್ಬೋದು. ಮಠದ ಮನೆ ಆಸ್ತಿನ ಸರ್ವೆ ಮಾಡೋಕ್ಕೋದ್ರು, ತುಂಬ ದೊಡ್ಡ ವಿಷಯ ಆಯಿತು. ಅದು ಯಾಕೆ ನಿಂದೋ ನಿಲ್ತೋಯ್ತು ಅನ್ನೋದು ಸಾರ್ವಜನಿಕವಾಗಿ ಯಾರಿಗೂ ಗೊತ್ತಿಲ್ಲ. ಅದರಲ್ಲೂ ಕೂಡ ಇವರು ಕರಪ್ಷನ್ ಮಾಡಿ ಒಂದು ಸಮುದಾಯದಿಂದ ಅದರಲ್ಲೂ ಲಂಚ ಪಡೆದೇ ಅದನ್ನು ಸುಮ್ಮನಾಗಿದ್ದು. ಯಾಕೆಂದರೆ ಮಠದ ಮನೆಯವರು ಆರ್ಥಿಕವಾಗಿ ಒಂದು ಸ್ವಲ್ಪ ಈ ತುಂಬ ಬಡತನದಲ್ಲಿರೋಂಥ ಒಂದು ಫ್ಯಾಮಿಲಿ ಆಗಿರೋದ್ರಿಂದ ಎದುರುಗಡೆಯವರಿಗೆ ಜೋಬಲ್ಲಿ ತುಂಬಿಸ್ಕೊಂಡು ಆ ವಿಷಯನ ಅಲ್ಲೇ ಮರೆ ಬಾಚ್ಬಿಟ್ರು. ಅದೇ ರೀತಿ ಒಬ್ಬ ನಗರಸಭಾ ಸದಸ್ಯರಿಗೆ ಈ ಮೊನ್ನೆ ಕರೆದಂಥ ಟೆಂಡರ್ನಲ್ಲಿ ಇವತ್ತು ಬುಕ್ಕು ಓದಿ ಹೇಳೋಕ್ಕೆ ಅಂತ ತೊಗೊಬಂದಿದ್ದು, ಕಾಲದ ಅಭಾವ ಆಯಿತು. ನಗರಸಭಾ ಸದಸ್ಯರು ಪಟ ಓಟ್ ಪಡೆದು ಕೂತ್ಕೊಂಡಿರುವಂಥ ವ್ಯಕ್ತಿ ಅದೇ ನಗರಸಭಾ ಸದಸ್ಯರಿಗೆ ಒಂದು ಬಿಡುಗಾಸು ಅಭಿವೃದ್ಧಿ ಕಾರ್ಯಗಳನ್ನ ಹಾಕಿಲ್ಲ. ಉದಾಹರಣೆಗೆ ನಾನೊಬ್ಬ ಸದಸ್ಯರಾಗಿ ನನ್ನ ವಾರ್ಡಿಗೆ ಈ ಮೂವತ್ತು ತಿಂಗಳಲ್ಲಿ ಮೂರು ಸಲ ಸಾವಿರ ರೂಪಾಯಿ ಅಥವಾ ಮೂರು ಲಕ್ಷ ರೂಪಾಯಿಂದ ಅನುದಾನ ಕೊಡಲಿಲ್ಲ. ಇಡೀ ವಾರ್ಡು ನಮ್ಮ ಚಿಕ್ಕಮಗಳೂರು ನಗರ ಭಾಗದಲ್ಲಿ ಕೋಟೆ ಬಡಾವಣೆಯಲ್ಲಿ ಲಾಸ್ಟು ಇಡೀ ನಗರದ ಅರ್ಧ ಅಥವಾ ಮುಕ್ಕಾಲು ಭಾಗ ಚೆನ್ನಾಪುರ ಏನು ನಮ್ಮ ಯು ಜಿ ಡಿ ಪ್ಲ್ಯಾಂಟ್ ಇದೆ ಅಲ್ಲಿಗೆ ಹೋಗೋದು. ನಲವತ್ತ್ಮೂರು ವರ್ಷ ಆಗಿದೆ, ಪೈಪೆಲ್ಲ ಅಸ್ತಿತ್ವ ಕಳ್ಕೊಂಡಿದ್ದಾವೆ. ಪ್ರತಿ ರೋಡಲ್ಲೂ ಯು ಜಿ ಡಿ ತುಂಬ್ತಾ ಇದೆ. ಅದನ್ನು ತೆಗಿಬೇಕಾದ್ರೆ ತೆಗಿತಾ ಇದ್ದಾರೆ ಅಂತ ಗೊತ್ತಾಗಿ ಖುದ್ದಾಗಿ ಅಧಿಕಾರಿನ ಕಳಿಸಿ ವಾಪಸ್ ಕರ್ಕೊಂಡೋಗಿದ್ದಾರೆ. ಅದು ನನಗೆ ತೊಂದರೆ ಕೊಡ್ತಿದ್ದೀನಿ ಅಂತ ಅವ್ರು ತಿಳಿದಿದ್ದಾರೆ, ಆದರೆ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟರು. ನಿನ್ನೆ ಹೇಳ್ತಾರೆ ಎಂಥದ್ದು ಭಾಳ ಕಷ್ಟದ ಕಾಲದಲ್ಲಿ ಅಧಿಕಾರ ಮಾಡಿ, ಕಷ್ಟ ಮಾಡಲಿಲ್ಲ, ಕಷ್ಟ ಬರೋ ಥರ ನಾಟಕ ಆಡಿ ಕೂರ್ಬೇಕಾದ್ರೆ ಒಂದು ಪಕ್ಷ ಸದಸ್ಯರನ್ನ ಬೆಂಬಲ ತಗೊಂಡು ಕೂರಿಸ್ತಂಥವ್ರನ್ನ ವಿರೋಧ ಕಟ್ಟೋ ಥರ ನಡ್ಕೊಂಡು ಇನ್ನೊಂದು ಸದಸ್ಯರಿಗೆ ಮಾಡಿ ಇವತ್ತಿನ ಆ ಒಂದು ಬಡ್ಜೆಟ್ ನೋಡಿದ್ರೆ ನಿಮಗೆಲ್ಲದೂ ಅರ್ಥ ಆಗುತ್ತೆ.